ಮಾರ್ಚ್ ಐದಕ್ಕೆ ರಾಮನಗರದ ಶ್ರೀ ರಾಮಲಿಂಗೇಶ್ವರ ದೇವರ ಮಹಾರಥೋತ್ಸವ. ಜೋಯಿಡಾ ತಾಲೂಕಿನ ಎರಡನೇ ಅತಿ ದೊಡ್ಡ ಜಾತ್ರೆಗಳಲ್ಲಿ ಒಂದಾದ ರಾಮನಗರದ ಶ್ರೀ ರಾಮಲಿಂಗೇಶ್ವರ ದೇವರ ಜಾತ್ರಾ ಮಹೋತ್ಸವವು ಶಿವರಾತ್ರಿಯ ದಿನದಂದು ಆರಂಭಗೊಂಡಿದ್ದು, ಮಹಾರಥೋತ್ಸವವು ಬುಧವಾರ ಮಧ್ಯಾಹ್ನ ಮೂರುವರೆಗೆ ಗಣ್ಯರ, ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ನಡೆಯಲಿದೆ. ರಾಮನಗರದ ಶ್ರೀ ರಾಮಲಿಂಗೇಶ್ವರ ದೇವಾಲಯವು ಈ ಮೊದಲು ಸೂಪಾದಲ್ಲಿ ಅಣೆಕಟ್ಟಿನ ಹಿನ್ನೀರಿನ ಪ್ರದೇಶದಲ್ಲಿ ಇತ್ತು. ಕಾಳಿ ನದಿಗೆ ಅಡ್ಡಲಾಗಿ ಅಣೆಕಟ್ಟು ಕಟ್ಟಿದ್ದರಿಂದ ಅದರ ಹಿನ್ನೀರ ಪ್ರದೇಶದಲ್ಲಿದ್ದ ಶ್ರೀ ರಾಮಲಿಂಗೇಶ್ವರ ದೇವಾಲಯದ ಮೂರ್ತಿಗಳನ್ನು ರಾಮನಗರದಲ್ಲಿ ಪ್ರತಿಷ್ಠಾಪಿಸಲಾಯಿತು. ಅಂದಿನಿಂದ ಈಗ ನಿರಂತರ ಹನ್ನೊಂದು ದಿನಗಳವರೆಗೆ ಪಾಲಕಿ ಸೇವೆ, ಸಣ್ಣ ರಥೋತ್ಸವ, ಹರಿಕೀರ್ತನೆ, ಹೋಮಹವನ, ಇನ್ನಿತರ ಧಾರ್ಮಿಕ ಕಾರ್ಯಕ್ರಮಗಳು, ಮನರಂಜನೆಗಾಗಿ ಆರ್ಕೆಸ್ಟ್ರಾ, ಡ್ಯಾನ್ಸ್ ಸ್ಪರ್ಧೆಗಳು, ನಾಟ್ಯ ಮಂಡಳಗಳ ಕಲಾವಿದರಿಂದ ಮರಾಠಿ ನಾಟಕಗಳ ಪ್ರದರ್ಶನ ನಡೆಯುತ್ತದೆ. ಮಹಾರಥೋತ್ಸವಕ್ಕೆ ತಾಲೂಕಿನ ಭಕ್ತರಲ್ಲದೆ ಸಾವಿರಾರು ನೆರೆಯ ರಾಜ್ಯ ಗೋವಾದಿಂದ, ಪಕ್ಕದ ಜಿಲ್ಲೆ ಬೆಳಗಾವಿಯಿಂದ ಭಕ್ತಿ ಭಾವದಿಂದ ಭಾಗವಹಿಸುತ್ತಾರೆ. ರಥಕ್ಕೆ ಉತ್ತತ್ತಿ, ಬಾಳೆಹಣ್ಣು ಅರ್ಪಿಸಿ, ಹಣ್ಣು ಕಾಯಿಗಳ ಸೇವೆ ಸಲ್ಲಿಸಿ ದೇವರ ಕೃಪೆಗೆ ಪಾತ್ರರಾಗುತ್ತಾರೆ. ಹನ್ನೊಂದು ದಿನಗಳವರೆಗೆ ಸುಮಾರು ಲಕ್ಷಾಂತರ ಮಂದಿ ಭಕ್ತರು ವಿವಿಧ ಸ್ಥಾನಗಳಿಂದ ಆಗಮಿಸಿ ದೇವರ ಕೃಪೆಗೆ ಪಾತ್ರರಾಗುತ್ತಾರೆ. ದೇವಸ್ಥಾನ ಸಮಿತಿಯವರು, ಗ್ರಾಮಸ್ಥರು ಜಾತ್ರಾ ಮಹೋತ್ಸವವನ್ನು ಎಲ್ಲರ ಸಹಕಾರದೊಂದಿಗೆ ಯಶಸ್ವಿಗೊಳಿಸುತ್ತಾರೆ.